ನಮಸ್ಕಾರ, ಕನ್ನಡ DV news Vijayapura. ನಾನು ಶಂಕರ್ ತೊಂಟಾಪುರ.
ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ದಲಿತರಿಗೆ ಅನ್ಯಾಯವನ್ನು ಮಾಡಿದೆ, ಅದನ್ನು ಖಂಡಿಸಿ ಇವತ್ತಿನ ದಿವಸ ದಲಿತರಾದಂಥ ಈ ಜಿಲ್ಲೆಯಲ್ಲಿ ಒಂದು ನಮಗೆ ಕತ್ತಲಿನಲ್ಲಿ ನೀವು ದುಡಿತಾ ಇದ್ದೀರಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಪಂಜಿನ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಆಗಮಿಸಿ ಮನವಿಯನ್ನು ಕೊಡ್ತಾ ಇದ್ದಾರೆ. ಬಂಧುಗಳೇ, ಏನೋ ಈ ರಾಜ್ಯದಲ್ಲಿ ಬಹುಶಃ ದಲಿತರನ್ನ, ಹಿಂದುಳಿದವರನ್ನ, ಅಲ್ಪಸಂಖ್ಯಾತರನ್ನ, ಬಡವರನ್ನ ನಾವು ರಕ್ಷಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೊತ್ತು ಇವತ್ತ ಈ ಸರ್ಕಾರ ಬಂತು. ಆದರೆ ಬಡವರಿಗೆ ಇಟ್ಟಂತ, ದಲಿತರಿಗೆ ಇಟ್ಟಂತ SCP ಮತ್ತು TSP ಹಣವನ್ನ ಇವತ್ತ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡು ಸುಮಾರು 2023ರಲ್ಲಿ 11,000 ಕೋಟಿಯನ್ನ ಇವತ್ತಿನ ದಿವಸ ದಲಿತರ ಹಣವನ್ನ ಗ್ಯಾರಂಟಿ ಬಳಸಿದೆ. ಈಗ 2024ರಲ್ಲಿ 14,000 ಕೋಟಿಯನ್ನ ಇವತ್ತ ಬಳಸ್ತಾ ಇದೆ. ಹೀಗಾಗಿ ನಮ್ಮ ಅಭಿವೃದ್ಧಿ ಕಡೆ ಗಮನವನ್ನು ಕೊಡಬೇಕಾದಂಥ ಸರ್ಕಾರ ಬಹುಶಃ ಗ್ಯಾರಂಟಿಗಳಿಗೆ ನಿಮಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಬಹುಶಃ ನಮ್ಮ ಮಕ್ಕಳು ಇವತ್ತಿನ ದಿವಸ ಉನ್ನತ ಶಿಕ್ಷಣ ಕಲಿಬೇಕಾದ್ರೆ, ವಿದೇಶಗಳಿಗೆ ಹೋಗ್ಬೇಕಾದ್ರೆ ಅವರನ್ನ ಆ ಶಿಕ್ಷಣದ ಹಣವನ್ನ ಏನು ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ, ಅದನ್ನು ನಿಲ್ಲಿಸಿದ್ದಾರೆ. ಇದು ಸರ್ಕಾರಕ್ಕೆ ನಾಚಿಕೆ ಆಗ್ತಂತ ಸಂದರ್ಭ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಹಸಿದ ಹೊಟ್ಟೆಗೆ ರೊಟ್ಟೆಯ ಚೂರನ್ನು ನೀಡದ, ವಿಧವೆಯರ ಕಣ್ಣೀರನ್ನು ಒರೆಸದ ದೇವರಲ್ಲಾಗಲಿ ಮತ್ತು ಧರ್ಮದಲ್ಲಾಗಲಿ ನನಗೆ ನಂಬಿಕೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಮಹಾನ್ ಮಾನವತಾವಾದಿ, ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಹೆಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ದಲಿತರನ್ನು ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆಯನ್ನು ಖಂಡಿಸಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪಂಜಿನ ಮೆರವಣಿಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಆತ್ಮೀಯ ರಾಜ್ಯ ನಾಯಕರಾಗಿರ್ತಕ್ಕಂಥ ಹೆಣ್ಣೂರು ಶ್ರೀನಿವಾಸ ಸಾಹೇಬ್ರೆ, ಅದೇ ರೀತಿಯಾಗಿ ಇನ್ನೋರ್ವ ಹುಟ್ಟು ಹೋರಾಟಗಾರರು ಆಗಿರ್ತಕ್ಕಂಥ ದಲಿತರ ದುಡ್ಡನ್ನ ಸೋಲ್ ಮಾಡೋದ್ರ ಜೊತೆಗೆ ಇವತ್ತು ದಲಿತರನ್ನ ಅನ್ಯಾಯ ಮಾಡಿತ್ತು. ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಸರ್ಕಾರವನ್ನು ನಾವು ಇವತ್ತು ನಮ್ಮ ರಾಜ್ಯ ನಾಯಕರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ನಮ್ಮ ರಾಜ್ಯ ನಾಯಕರು ಇವತ್ತು ದಲಿತ ವಿರೋಧಿ ಸರ್ಕಾರವನ್ನ ಕೇಳೋದ್ರ ಮುಖಾಂತರ ಇವತ್ತು ಸಂವಿಧಾನ ಪರವಾಗಿ ದಲಿತರಿಗೆ ನ್ಯಾಯ ಕೊಡ್ತಕ್ಕಂಥ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲಿಸಿ ರಾಜ್ಯದಲ್ಲಿ 136 ಸೀಟ್ಗಳು ತರೋದ್ರಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೂಡ ಅದು ಒಂದಾಗಿದೆ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಹೇಳ್ಬೇಕಾಗ್ತದೆ. ಬಂಧುಗಳೇ, ಈ ದೇಶದ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದಲಿತರಿಗೆ ಇಟ್ಟಿರ್ತಕ್ಕಂಥ, ಶೋಷಿತ ಸಮಾಜಕ್ಕೆ ಇಟ್ಟಿರ್ತಕ್ಕಂಥ ದುಡ್ಡನ್ನು ಅವರಿಗೆ ಕೊಟ್ಟು ದಲಿತ ಉದ್ಧಾರ ಮಾಡ್ತದೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡಿರ್ತಕ್ಕಂಥ ನಮ್ಮನ್ನ ಇವತ್ತು ಅವರು ಕೂಡ ಹಿಂದೆ ಮಾಡಿರ್ತಕ್ಕಂಥ ಸರ್ಕಾರ ರೀತಿಯಲ್ಲಿ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ.
ಮತ್ತೆ ಇವತ್ತು ಅಹೋರಾತ್ರಿ ಧರಣಿಯನ್ನ ಪಿಟಿಸಿಆರ್ ಕಾಯ್ದೆ ತಿದ್ದುಪಡಿಗೋಸ್ಕರ 208 ದಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿಯನ್ನ ಧರಣಿಯನ್ನ ಕುತ್ಕೊಂಡು ಕಳೆದ ಬಿಜೆಪಿ ಸರ್ಕಾರವನ್ನ ಕಿತ್ತೆಸೆಯೋದ್ರ ಮೂಲಕ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಅತಿ ಹೆಚ್ಚು ಮತವನ್ನು ಹಾಕೋದ್ರ ಮೂಲಕ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಗಿರೋದು. ಗ್ಯಾರಂಟಿಗಳಿಂದ ಖಂಡಿತ ನಾನಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ, ಗ್ಯಾರಂಟಿಗಳಿಂದ ನಮ್ಮ ಜನ ವೋಟ್ ಮಾಡಿದ್ರ, ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ನಮ್ಮ ಜನ ವೋಟ್ ಮಾಡಿದ್ರ? ಯಾಕೆ ವೋಟ್ ಮಾಡಿದ್ದು? ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಇಡೀ ದಲಿತರು ಸುಮಾರು 75-80% ಮತವನ್ನ ರಾಜ್ಯ ಸರ್ಕಾರ ಏನ್ ಬಿಜೆಪಿ ಮಾಡಿರ್ತಕ್ಕಂಥ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಸಂವಿಧಾನ ಮೇಲೆ ನಡೆಸ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯನ ವಿರೋಧ ಮಾಡಿ ಇಡೀ ದಲಿತರು ಈ ಬಾರಿ ಏನು ವೀರೇಂದ್ರ ಪಾಟೀಲ್ ಅವರ ನೇತೃತ್ವದಲ್ಲಿ 136 ಇತ್ತು 89ರಲ್ಲಿ. ಅದರ ನಂತರ ಈ ಸಾರಿ 2023ರಲ್ಲಿ ಕಳೆದ 30 ವರ್ಷಗಳ ನಂತರ 136 ಸೀಟ್ ಬರ್ಬೇಕಂತ ಹೇಳಿದ್ರೆ ದಲಿತರು ಮತ್ತು ವಿಶೇಷವಾಗಿ ಮುಸಲ್ಮಾನರು 90% ಓಟ್ ಹಾಕೋದ್ರ ಮೂಲಕ ಇವತ್ತು ಸರ್ಕಾರ ಈ ರಾಜ್ಯದಲ್ಲಿ ಬಿಜೆಪಿ ಕಿತ್ತೆಗೆಸೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರನ ನಾವೆಲ್ಲ ಕೂಡ ಬೆಂಬಲಿಸಿದೀವಿ. ಅದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ತಮ್ಮದೇ ಆದಂತ ಜವಾಬ್ದಾರಿನ ಹೊತ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಂತ ಸಂದರ್ಭ ಬಂದಾಗ ನಾವು ಪಕ್ಷದ ಏನೇ ವಿಚಾರಗಳಿದ್ರು ಕೂಡ ನಮ್ಮ ಸಮುದಾಯದ ಪರವಾಗಿ ನಿಂತಕ್ಕಂಥ ಚಳುವಳಿಯನ್ನ ನಾವು ಯಾವತ್ತೂ ಕೂಡ ಹಿಂದೆ ಹಾಕಿಲ್ಲ. ಇವತ್ತು ಏನು ನಮ್ಮ ಈ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಬಹಳ ಜನ ಗೊತ್ತಿಲ್ಲ. ಲ್ಯಾಂಡ್ ಸೀಲಿಂಗ್ ಆಕ್ಟ್ ಇತ್ತು. ಆ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಸನ್ಮಾನ್ಯ ದೇವೇಗೌಡರು ಸಿಎಂ ಆದಾಗ ಲ್ಯಾಂಡ್ ಸೀಲಿಂಗ್ ಆಕ್ಟ್ ತರೋದ್ರ ಮೂಲಕ ಇವತ್ತೇನು ನಮ್ಮ ಏನ್ ನಾಗರದಿನ್ನೆ ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಏನಾಗಿದೆ, ಅದಕ್ಕೆಲ್ಲ ಕಾರಣ, ಅದೆಲ್ಲ ಕಾರಣ ಇದೆ. ಅದು ಬೇರೆ ಬೇರೆ. ಆ ಸಂದರ್ಭ ಬಂದಾಗ ಏನು ಜಿಲ್ಲಾಡಳಿತದಲ್ಲಿ ಸಭೆ ಕರೆದಾಗ ನಾನು ಕಾನೂನು ಮತ್ತು ಅದು ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯನ್ನ ನಾನು ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ತೇನೆ. PTCL ಕಾಯ್ದೆ ಇರ್ಬೋದು, ಹೆಚ್ಚುವರಿ ಬೆಂಗಳೂರು ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಹೆಚ್ಚುವರಿ ಭೂಮಿಗಳಿಲ್ಲ, ಆದ್ರೆ ಗುಲ್ಬರ್ಗ ಮತ್ತು ಬೆಳಗಾಂ ಭಾಗದಲ್ಲಿ ಹೆಚ್ಚುವರಿ ಭೂಮಿ ಇದೆ. ಅದು ಯಾರ್ಯಾರು ಕಬ್ಜೆನಲ್ಲಿದೆ ಅಂತ ನಮಗೂ ಎಲ್ಲ ಗೊತ್ತಿದೆ. ಹಂಗಾಗಿ ಹೆಚ್ಚುವರಿ ಭೂಮಿ ಏನೇ ಇದೆ, ನಿಮ್ಮ ಗ್ಯಾರಂಟಿ ಯೋಜನೆಗಳು ದಯಮಾಡಿ ಸಿದ್ದರಾಮಯ್ಯ ಅವರಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ನಿಮ್ಮ ಗ್ಯಾರಂಟಿ ನಾವು ಕೇಳ್ದಿರ ನಾವು ವೋಟ್ ಮಾಡಿಲ್ಲ, ನಾವು ಸಂವಿಧಾನಕ್ಕೋಸ್ಕರ ವೋಟ್ ಮಾಡಿದ್ದೀವಿ. ಆ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ದಯಮಾಡಿ ಏನೋ 14,000 ಕೋಟಿಯನ್ನ ಗ್ಯಾರಂಟಿ, ನಾವ್ಯಾರು ಗ್ಯಾರಂಟಿ ಕೇಳಿಲ್ಲ. ನಾವು ಕೇಳಿರೋದು ಸಂವಿಧಾನ ಪ್ರಕಾರ SC ಮತ್ತು STಗಳಿಗೆ ಆ 14,000 ಕೋಟಿ ಏನಿದೆ ಅದು ವಾಪಸ್ ಕೊಡೋದ್ರ ಮೂಲಕ ಕಳೆದ ಸಾರಿ 7D ರದ್ದು ಮಾಡಬೇಕು, 7C ರದ್ದು ಮಾಡ್ಬೇಕಂತ ಹೇಳಿದಾಗ 7D ರದ್ದು ಮಾಡಿದ್ರೆ, ಆದ್ರೆ 7C ಇನ್ನೂ ಉಳಿಸ್ಕೊಂಡಿದ್ರಿಂದ 14,000 ಕೋಟಿ ಆ ಕಡೆ ಹಸ್ತಾಂತರ ಮಾಡಿದ್ರ. 7C ರದ್ದು ಮಾಡಬೇಕು, 14,000 ಕೊಡೋದಲ್ಲ. 7C section ಇರೋದ್ರಿಂದ ಆ SC PTSP act ಅಲ್ಲಿ ಏನು 7C ಇದೆ, ಅದರಿಂದ ಅದು ಇಂಡೈರೆಕ್ಟ್ ಆಗಿ ಹೋಗಿದೆ. ಆ 7C ಕೂಡ ರದ್ದು ಮಾಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಮೂಲಕ ಮತ್ತೆ ನಮ್ಮ SC ST ಮಂತ್ರಿಗಳು ಮತ್ತು ಶಾಸಕರಿದ್ದಾರೆ, ಅವರಲ್ಲಿ ಈಗಾಗಲೇ ನಾವೆಲ್ಲ ಚರ್ಚೆ ಮಾಡಿದ್ವಿ. ದಯಮಾಡಿ SC ST ಸಂಬಂಧಪಟ್ಟಂತ 7C ರದ್ದು ಮಾಡೋದ್ರ ಮೂಲಕ ಮುಂದೆ ಆಗ್ತಕ್ಕಂಥ ತಪ್ಪನ್ನ ಸರಿ ಮಾಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕಂಥ ಲೋಕಲ್ ಬಾಡಿ ಏನಿದೆ ಅದಕ್ಕೆಲ್ಲ ಸಮಸ್ಯೆ ಆಗ್ತದೆ. ಇದನ್ನೆಲ್ಲ ಎದುರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಅವರು ದಲಿತ ಚಳುವಳಿಯ ತೀರ್ಮಾನ ಬದ್ಧರಾಗಿರ್ತಾರೆ ವಿನಃ ಯಾವುದೇ ಪಕ್ಷದ ತೀರ್ಮಾನಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಾಗಿರಲ್ಲ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇವತ್ತು ಏನು
ಸರ್ಕಾರ ಶೀಘ್ರಗತಿಯಲ್ಲಿ ವಿವಿಧ ಇಲಾಖೆಯಲ್ಲಿ ಖಾಲಿ ಇದ್ದ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ ಪರಿಶಿಷ್ಟರ ಹಣವನ್ನು ಮರಳಿ ಪರಿಶಿಷ್ಟರ ಕಲ್ಯಾಣಕ್ಕೆ ಬಳಸಬೇಕು. ಎಸ್ಸಿ ಮತ್ತು ಎಸ್ಟಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರೋತ್ಸಾಹಧನ ಸ್ಥಗಿತ ಮಾಡಿರುವುದು ಪುನರ್ ಚಾಲ್ತಿ ಮಾಡಬೇಕು ಮತ್ತು ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ತೆರಳುವ ವಿದ್ಯಾರ್ಥಿಗಳ ಸಹಾಯಧನವನ್ನು ಕತ್ತರಿ ಹಾಕಿದ್ದು ಮರಳಿ ಪುನರ್ ಚಾಲ್ತಿ ಮಾಡಬೇಕು. ವಿದ್ಯಾರ್ಥಿಗಳಲ್ಲಿ ಅನುಕೂಲ ಮಾಡಬೇಕು. ಎಸ್ಸಿ ಎಸ್ಟಿ ನಿಗಮಗಳಿಗೆ ಭೂ ಹಂಚಲು ಫಲಾನುಭವಿಗಳ ಹಣವನ್ನು ವಿಳಂಬವಾಗುತ್ತಿದ್ದು ಕೂಡಲೇ ಹಣ ಒದಗಿಸಬೇಕು. ಶಾಲೆ ಮತ್ತು ಕಾಲೇಜು ಪ್ರಾರಂಭವಾದ ಕೂಡಲೇ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಬೇಕು. ಕೋಲಾರ ತಾಲೂಕಿನ ನಾಗರದಿನ್ನಿ ಗ್ರಾಮದಲ್ಲಿ 1981ರಲ್ಲಿ ದಲಿತರಿಗೆ ಕೊಟ್ಟ ಭೂಮಿ ಸರ್ಕಾರ ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯವಾದಿಗಳನ್ನು ನೇಮಿಸಬೇಕು ಮತ್ತು ಅಲ್ಲಿಯ ದಲಿತರಿಗೆ ಪರ್ಯಾಯ ಭೂಮಿಯನ್ನು ಒದಗಿಸಿಕೊಡಬೇಕು. ಅಲ್ಲಿಯ
ಮಳೆಗೆ ಬೆಂಕಿಗೆ.